ಹಾಯ್ ಹಲೋ ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್ ಇಂದಿನ ಸಂಚಿಕೆಯಲ್ಲಿ ಮಳೆ ನೀರಿನ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ ಸೊ ಮಳೆಯ ಮಹತ್ವ ಮಳೆಯ ನೀರಿನಿಂದಾಗುವ ಪ್ರಯೋಜನಗಳು ಮಳೆಯ ಗಾದೆ ಗಾದೆಗಳನ್ನು ಸಹ ನಾವಿಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಹಾಗಾದರೆ ನನ್ನ ಜೊತೆ ಕೈಗೂಡಿಸಿ ರೈತ ಸಮುದಾಯದಲ್ಲಿ ಜನಜನಿತವಾಗಿರುವ ಮಳೆ ಸಂಬಂಧಿತ ಗಾದೆಗಳು ಅಶ್ವಿನಿ ಮಳೆ ಬಿದ್ದರೆ ಅರಿಶಿಣಕ್ಕೆ ಮೇಲು ಅಶ್ವಿನಿ ಆದರೆ ಅಶ್ವ ಓಡ್ತಾವ ಅಶ್ವಿನಿ ಮಳೆ ಅಡಿಕೆ ತೆಂಗಿಗೆ ಕೇಡು ಬರಣಿ ಮಳೆ ಬಂದರೆ ಧರಣಿಯೆಲ್ಲ ಬೆಳೆ ಬರಣಿ ಬಂಗಾರದ ಕರಣಿ ಕೃತಿಕ ಆದರೆ ಅತ್ತಿ ಚಂದ ಬೆಳಿತಾವು ಕೃತಿಕ ಮಳೆಯಲ್ಲಿ ಕಿರುಬನ ಕೈಲಿ ಹಿಕ್ಕಿಕೊಂಡಂತೆ ಕೃತಿಕೆ ಬೀಳದಿದ್ರೆ ಬಾಯಿಗೆ ಮೃತ್ತಿಕೆ ರೋಹಿಣಿ ಆದ್ರ ಓಣಿಯಲ್ಲ ಜೋಳ ರೋಹಿಣಿ ಮಳೆಯಲ್ಲಿ ಬಿತ್ತಿದರೆ ರೋಗರಹಿತ ಬೆಳೆ ಮೃಗಶಿರದಲ್ಲಿ ಮುರಿದು ನೆಟ್ಟ ಕಾಂಡವೆಲ್ಲ ಚಿಗುರುತ್ತವೆ ಆರಿದ್ರೆಯಲ್ಲಿ ಆದಷ್ಟು ಬಿತ್ತು ಆದರೆ ಆರಿದ್ರ ಆಗದಿದ್ರೆ ದರಿದ್ರ ಪುಷ್ಯ ಮಳೆಯಲ್ಲಿ ಪುಷ್ಪದಂತ ಬೆಳೆ ಅಸಲೆ ಮಳೆಗೆ ನೆಲವೆಲ್ಲ ಹಸಲೆ ಅಸ್ಲಿ ಮಳೆಗೆ ಅಸಲು ಬಡ್ಡಿ ಕೂಡೇ ಬರ್ತಾವ ಮಗೆ ಮಳೆ ಹೂಯಿದ್ರೆ ಕೇಡಲ್ಲ ಮನೆ ಮಗ ಉಂಡ್ರೆ ಕೇಡಲ್ಲ ಮಗೆ ಮಳೆ ಮನೆ ಮನೆಗಾತ್ರ ತೆನೆ ಮಗೆ ಮಳೆ ಬಿದ್ದರೆ ಮುಗಿಲೇ ನೀರು ಸುರುವಿದಂಗ ಹುಬ್ಬ ಮಳೆಯಾದರೆ ಗುಬ್ಬಿಗೆ ನೀರಿಲ್ಲ ಹುಬ್ಬೆ ಹುಬ್ಬುಬ್ಬಿ ಬೀಳುತ್ತೆ ಹೋದರೆ ಹುಬ್ಬಲಾಗಿ ಹೋಗುತ್ತೆ ಉತ್ತರೆ ಮಳೆ ಬೀಳದಿದ್ರೆ ಎತ್ತವ್ವ ತೊರೆದಂಗ ಆದ್ರ ಉತ್ತರಿ ಆಗದಿದ್ರ ಕತ್ತರಿ ಉತ್ತರಿ ಮಳೆ ಬಂದ್ರ ಕೂತಲ್ಲಿ ಕೂಡು ಆದರೆ ಅಸ್ತ ಇಲ್ಲದಿದ್ರೆ ರೈತ ಹಲ್ಲು ಕಿಸ್ತ ವಿಶಾಖ ಹಿಡಿದರೆ ಪಿಶಾಚಿ ಹಿಡಿದಂತೆ